ಸಿಂಧನೂರು ನಗರದಲ್ಲಿ ಅಂಗಡಿ ಮತ್ತು ಮುಗ್ಗಟ್ಟು ಸೇರಿ ಎಲ್ಲಾ ಕಡೆ ನಾಮಫಲಕದಲ್ಲಿ ಶೇಕಡ ಅರವತ್ತರಷ್ಟು ಕನ್ನಡ ಭಾಷೆಗೆ ಪ್ರಾಶಸ್ತ್ಯ ನೀಡಬೇಕು ಅಂತ ಒತ್ತಾಯಿಸಿ ಕರ್ನಾಟಕ ರಕ್ಷಣಾ ವೇದಿಕೆ ಟಿ ನಾರಾಯಣಗೌಡ ಬಣದಿಂದ ನಗರಸಭಾ ಪೌರಾಯುಕ್ತರಿಗೆ ಮನವಿಯನ್ನು ಸಲ್ಲಿಸಲಾಯಿತು. ಈಗಾಗಲೇ ಕರವೇ ಸಂಘಟನೆಯಿಂದ ಕನ್ನಡ ನಾಮಫಲಕ ವಿಚಾರವಾಗಿ ರಾಜ್ಯ ಮಟ್ಟದಲ್ಲಿ ಹೋರಾಟ ನಡೆದಿದೆ. ರಾಜ್ಯ ಸರ್ಕಾರವು ಶೇಕಡ ಅರವತ್ತರಷ್ಟು ಕನ್ನಡ ನಾಮಫಲಕ ಅಳವಡಿಕೆಗೆ ಆದೇಶಿಸಿದ್ದು, ಆ ಆದೇಶ ಪಾಲನೆ ಆಗಬೇಕು. ಸರ್ಕಾರಿ ಖಾಸಗಿ ಸಂಸ್ಥೆಗಳವರೆಗೂ ಕೂಡ ಕನ್ನಡ ನಾಮಫಲಕ ಕೊಡಬೇಕು. ಬಳಕೆ ಇಲ್ಲವಾದಲ್ಲಿ ನಾಮಫಲಕಗಳಿಗೆ ಕಪ್ಪು ಮಸಿ ಬಳಿತೇವೆ. ನಾಮಫಲಕಗಳಲ್ಲಿ ಕನ್ನಡ ಭಾಷೆ ಬಳಕೆಗೆ ಸೂಚನೆ ನೀಡುವಂತೆ ಒತ್ತಾಯಿಸಿದ್ರು. ಕರವೇ ಟಿ ನಾರಾಯಣಗೌಡ ಬಣದಿಂದ ಸಿಂಧನೂರಿನಲ್ಲಿ ನಗರಸಭಾ ಪೌರಾಯುಕ್ತರಿಗೆ ಮನವಿ ಸಲ್ಲಿಸಿ ಹೋರಾಟ ನಡೆಸುವುದಾಗಿ ಎಚ್ಚರಿಕೆಯನ್ನು ಕೊಟ್ಟರು. ಈ ಸಂದರ್ಭದಲ್ಲಿ ಸಂಘಟನೆ ಅಧ್ಯಕ್ಷ ಗಂಗಣ್ಣ ಡಿಶ್, ಉಪಾಧ್ಯಕ್ಷ ರಾಮಕೃಷ್ಣ ಭಜಂತ್ರಿ, ದೇವೇಂದ್ರ ಗೌಡ, ಲಕ್ಷ್ಮಣ ಬೋವಿ, ರಫಿ ಕುನಟಗಿ, ಬಸವರಾಜ ಟೈಲರ್, ಶರಣಬಸವ ಮಲ್ಲಾಪುರ ಇತರರು ಹಾಜರಿದ್ದರು. ಎಂಕೋಬನಾಯಕ ಭೂತಲದಿನ್ನಿ, N K S T V four, Sindhanur.
ಏನು ಒಂದು ಹೋರಾಟವನ್ನು ಮನವಿ ಕೊಡೋದ್ರ ಮನವಿ ಪತ್ರ ಕೊಡೋದ್ರ ಮೂಲಕ ಹಮ್ಮಿಕೊಂಡಿದೆ. ಇವತ್ತು ಕರ್ನಾಟಕದಾದ್ಯಂತ ಒಂದು ನಾರಾಯಣಗೌಡರ ನೇತೃತ್ವದಲ್ಲಿ ಒಂದು ಹೋರಾಟ ಆರಂಭ ಆಗಿದೆ. ಅದೇ ರೀತಿಯಾಗಿ ನಮ್ಮ ಸಿಂಧನೂರಿನಲ್ಲಿ ಕೂಡ ಈಗಾಗಲೇ ಮನವಿ ಪತ್ರ ಸಲ್ಲಿಸಿದ್ದು, ನವೆಂಬರ್ ತಿಂಗಳಲ್ಲಿ ಕೂಡ ಸಲ್ಲಿಸಿತ್ತು. ಏನು ಕನ್ನಡದಲ್ಲಿ ಕಡ್ಡಾಯವಾಗಿ ಅರವತ್ತು ಪರ್ಸೆಂಟ್ ಅರವತ್ತರಷ್ಟು ಭಾಗ ಕನ್ನಡದಲ್ಲಿ ನಾಮಫಲಕಗಳಿರಬೇಕು, ಇನ್ನುಳಿದ ನಲವತ್ತರಷ್ಟು ಯಾವುದಿದ್ರೂ ನಾವು ಅದನ್ನು ಒಪ್ಕೊಳ್ತೇವೆ ಅನ್ನುವಂಥ ಮನವಿ ಪತ್ರಗಳನ್ನು ಕೊಟ್ಟಿದ್ದೀವಿ. ಅದಾದರೂ ಕೂಡ ಯಾವುದೂ ಇದುವರೆಗೂ ಜಾರಿಯಾಗಿಲ್ಲ. ಈಗಾಗಲೇ ರಾಜ್ಯ ಮಟ್ಟದಲ್ಲಿ ಹೋರಾಟ ಆಗುವಾಗ ಕನ್ನಡದ ಕಟ್ಟಾಳುಗಳು ಸಾಕಷ್ಟು ಜನ ಒಂದು ಬಂದಿ ಬಂಧಿಸೋದ್ರ ಮೂಲಕ ಹೋರಾಟವನ್ನು ಹತ್ತಿಕ್ಕುವಂಥ ಕೆಲಸ ಮಾಡಿದರು. ಆದರೂ ಕೂಡ ನಮ್ಮೆಲ್ಲ ಹೋರಾಟಗಾರರು ಮತ್ತಿಷ್ಟು ಉಗ್ರವಾಗಿ ಹೋರಾಟ ಮಾಡೋದನ್ನು ಹಮ್ಮಿ ಹಮ್ಮಿಕೊಂಡಿದ್ದಾರೆ ಈ ಇತ್ತೀಚಿನ ದಿನಗಳಲ್ಲಿ. ನಮ್ಮ ಸಿಂಧನೂರಿನಲ್ಲಿ ಕೂಡ ಮಾನ್ಯ ಪೌರಾಯುಕ್ತರು ಇದುವರೆಗೂ ಯಾವುದೇ ಒಂದು ಆದೇಶವನ್ನು ಹೊರಡಿಸಿಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ. ಮುಂದಿನ ದಿನಗಳಲ್ಲಿ ಪತ್ರಿಕೆ ಮೂಲಕ ಜಾಹೀರಾತುಗಳು ಕೊಡೋದಾಗಿರಲಿ ಅಥವಾ ನಮ್ಮ ಈ ಒಂದು ಕಸದ ವಾಹನಗಳು ಅಲ್ಲಿ ಒಂದು ಧ್ವನಿ ಧ್ವನಿಯ ಮೂಲಕವಾದರೂ ಕೂಡ ಪ್ರಚಾರವನ್ನು ಆರಂಭಿಸಿ ಶೇಕಡ ಅರವತ್ತರಷ್ಟು ಕಡ್ಡಾಯವಾಗಿ ಕನ್ನಡವನ್ನು ನಾಮಫಲಕಗಳಲ್ಲಿ ಇರಲೇಬೇಕಂತ ತಾವು ಆದೇಶ ಮಾಡಬೇಕು. ಈಗಾಗಲೇ ಕರ್ನಾಟಕ ರಾಜ್ಯ ಸರ್ಕಾರ ಕೂಡ ಅರವತ್ತು ಅರವತ್ತರಷ್ಟು ಭಾಗ ಕನ್ನಡ ಇರಬೇಕಂತ ಆದೇಶ ಮಾಡಿದೆ. ಅದನ್ನು ಚಾಲನೆಗೆ ತರಬೇಕಂತ ಮಾನ್ಯ ಪೌರಾಯುಕ್ತರಲ್ಲಿ ಮನವಿ ಮಾಡಿಕೊಳ್ತೀವಿ.